ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Trade king, nanu kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾನು ನಿನ್ನೆ ಏನೇನು ಅನಾಲಿಸಿಸ್ ಮಾಡಿದ್ದು, ಯು ಎಸ್ ಮತ್ತು ವೆನಿಜುಲಾ ಒಂದು ಕನ್ಫ್ಲಿಕ್ಟ್ ಯುದ್ಧದ ಥರ ಏನು ನಡೀತಿದೆ ಮತ್ತು ಆ ಒಂದು ಅಧ್ಯಕ್ಷನ ಎತ್ತಾಕೊಂಡೋಗಿ ಏನು ಮಾಡ್ತಿದ್ದಾರೆ, ಸೊ ಇದೆಲ್ಲ ನಮ್ಮ ಒಂದು ಮಾರ್ಕೆಟ್ಗೆ ಎಫೆಕ್ಟ್ ಆಗುತ್ತೆ ಅಂತ ಎಲ್ಲರೂ ಹೇಳಿದ್ದೇ ಹೇಳಿದ್ದು. ಸೊ ನಾನು ಮಾತ್ರ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಯಾರೆಲ್ಲ ಆ ಒಂದು ಕಂಟ್ರಿ ಮೇಲೆ ಕಂಟ್ರಿ ಜೊತೆ trading ನ ಒಂದು ಟ್ರೇಡ್ ಡೀಲ್ನ ಇಟ್ಕೊಂಡಿದ್ದಾರೆ, ಫಾರ್ ಎಕ್ಸಾಂಪಲ್ ಚೈನಾ, ಈ ಚೈನಾಗೆ ಮಾತ್ರ ಚೈನಾ market ಮಾತ್ರ ಎಫೆಕ್ಟ್ ಆಗುತ್ತೆ, ನಮ್ಮ ಮಾರ್ಕೆಟ್ಗೆ ಯಾವುದೇ ಥರ ಎಫೆಕ್ಟ್ ಇರಲ್ಲ, don't worry, ನಮ್ಮ market ಆರಾಮಾಗಿ ಹೋಗುತ್ತೆ ಅಂತ ಹೇಳಿದ್ದೆ. ಸೊ ಹೋಗಿ ನೋಡಿ, ಅದೇ ರೀತಿ market ವರ್ಕ್ ಆಗಿದೆ. ಅದೇ ರೀತಿ ಒಂದು ಸ್ಮಾಲ್ ಗ್ಯಾಪ್ ಅಪ್ ಹೋಗಿ ಮತ್ತೆ ಕರೆಕ್ಷನ್ ತೊಗೊಂಡು ಮೇಲೋಗಿ ಮತ್ತೆ ಕೆಳಗೆ ಬಿದ್ದಿದೆ. ಸೊ ನಮ್ಮ ಝೋನು ಕ್ಲಿಯರ್ ಕಟ್ಟಾಗಿ ವರ್ಕ್ ಆಗಿದೆ. ಅದೇ ರೀತಿ ಇವತ್ತು ಸುಧಾ ಅನಾಲಿಸಿಸ್ ಮಾಡೋಣ, ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ನಮ್ಮ ಅನಾಲಿಸಿಸ್ ಚಾರ್ಟ್ನ ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ನ ಕೊಡ್ತೀನಿ. ನಾನು ಯಾವುದೇ ಸೆಬಿ ರಿಜಿಸ್ಟರ್ ಅಡ್ವೈಸರ್ ಅಲ್ಲ, ಇದು ಪ್ಯೂರ್ಲಿ ಎಜುಕೇಷ್ನಲ್ ಇನ್ಫಾರ್ಮೇಷ್ನಲ್ ಪರ್ಪಸ್ ಆಗಿರುತ್ತೆ. ಸೊ ಇದು ಯಾವುದೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಇಲ್ಲ. ಸೊ ನಿಮ್ಮ ಯಾವುದೇ ಬೈ ಆ್ಯಂಡ್ ಸೆಲ್ ನೀವು ಪ್ಲ್ಯಾನ್ ಮಾಡ್ತೀನಿ ಅಂದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಹಾಗೆ ನೀವು ಎಜುಕೇಷ್ನಲ್ ಪರ್ಪಸ್ಗೆ ನೀವು ಜಾಯ್ನ್ ಆಗಬೇಕು ಅನ್ನೋದಾದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗ್ಬೋದು. ಅಲ್ಲಿ ಎವ್ರಿ ಡೇ ಅಪ್ಡೇಟ್ಸ್ನ ಕೊಡ್ತೀನಿ. ಸೊ ನಿಮ್ಗೆ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇದು ಯಾವುದೇ ರೆಕಮೆಂಡೇಷನ್ ಅಲ್ಲ, ಪ್ಯೂರ್ಲಿ ಎಜುಕೇಷ್ನಲ್ ಆಗಿರುತ್ತೆ. ನೋಡಿ, nifty fifty ಚಾರ್ಟ್ ಇದು. ಈ nifty fifty ಚಾರ್ಟು ನಾನು ನಿನ್ನೆ ಏನಂತ ಹೇಳಿದ್ದೆ, ಆಲ್ಮೋಸ್ಟ್ ನಾನು ಏನು ಝೋನ್ ಕೊಟ್ಟಿದ್ದೀನಿ, ಈ ಝೋನಿಗೆ ಟಚ್ ಆಗಿ market ರಿವರ್ಸಬಲ್ ಆಗುತ್ತೆ. ಸೊ ಇಲ್ಲಿಂದ ಏನಾದ್ರು ಬ್ರೇಕ್ಔಟ್ ಕೊಟ್ಟರೆ ಇಲ್ಲಿಗಂಟ ಕಾಲ್ ಟ್ರೈ ಮಾಡಿ, ಮತ್ತು ಇಲ್ಲಿಂದ ನಾವು ಇಲ್ಲಿಗೆ ಪುಟ್ ಟ್ರೇಡ್ನ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದೆ. ಆಮೇಲೆ ಯು ಎಸ್ ಮತ್ತು ವೆನಿಜುಲಾ ಒಂದು ವಾರ್ ಥರ ಏನು ನಡೀತಿದೆ, ಆಯಿಲ್ ಕ್ರೂಡ್ ಆಯಿಲ್ಗೋಸ್ಕರ ಆಯಿಲ್ ಹೇರಳವಾಗಿದೆ ಅಲ್ಲಿ ಅಂತ. ಸೊ ಆ ಅದೊಂದು ಕನ್ಫ್ಲಿಕ್ಟ್ ನಡೀತಾ ಇರೋದ್ರಿಂದ ತುಂಬ ಜನ ಎಲ್ಲ ಏ market ಫುಲ್ ಗ್ಯಾಪ್ ಡೌನ್ ಆಗುತ್ತೆ, ಹಂಗಾಗುತ್ತೆ, ಕ್ರ್ಯಾಶ್ ಆಗುತ್ತೆ, ಇದಾಗುತ್ತೆ ಅಂತ ಹೇಳಿದ್ದೇ ಹೇಳಿದ್ದು. ಬಟ್ ನಾನು ಮಾತ್ರ ನಿಮಗೆ ಒಂದು ಡೇ ಮುಂಚೆ ಒಂದು ಆಲ್ಮೋಸ್ಟ್ ಒಂದು ಟೂ ಓ ಕ್ಲಾಕ್ ಟೂ ತರ್ಟಿಗೆ ನಾನು ವೀಡಿಯೋ ಅಪ್ಡೇಟ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ನೋಡಿ ನಿಮಗೆ ಡೌಟ್ ಇದ್ದರೆ. ಯಾವುದೇ ಕಾರಣಕ್ಕೂ ವೆನಿಜುಲಾ ಯು ಎಸ್ದು ವಾರು ನಮಗೆ ಇಂಪ್ಯಾಕ್ಟ್ ಆಗಲ್ಲ. ಏನಕ್ಕೆ ಅಂದರೆ ನಮ್ಮ ಯು ಇಂಡಿಯಾದು ಓನ್ಲಿ ಒನ್ ಪರ್ಸೆಂಟ್ ಅಷ್ಟೇ ಅಲ್ಲಿನ ಒಂದು ಟ್ರೇಡ್ ಡೀಲ್ನ ಇಟ್ಕೊಂಡು ನಾವು ಒಂದು ಆಮದನ್ನು ಮಾಡ್ಕೋತಾ ಇರೋದು, ಓಕೆನಾ? ಸೊ ಯಾವುದೇ ಥರ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಇಂಪ್ಯಾಕ್ಟ್ ಆಗಲ್ಲ, don't worry, ನೀವು ಆರಾಮ್ಸೆ ಟ್ರೇಡ್ನ ಪ್ಲ್ಯಾನ್ ಮಾಡಿ ಅಂತ ಹೇಳಿದ್ದೆ. ಸೊ ಇವತ್ತು ಅದೇ ರೀತಿ ವರ್ಕ್ ಆಗಿದೆ. ಸೊ ನಾನು ನಿನ್ನೆ ಬೆಳಗ್ಗೆನೂ ಸುಧಾ ನಾನು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿದ್ದೆ, market ಇವತ್ತು ಸ್ಲೈಟ್ಲಿ ಗ್ಯಾಪ್ ಗ್ಯಾಪ್ ಅಪ್ ಆಗುತ್ತೆ, ಗ್ಯಾಪ್ ಅಪ್ ಆಗಿ ಕರೆಕ್ಷನ್ ಬರುತ್ತೆ. ಆ ಕರೆಕ್ಷನ್ ಬಂದಾದಮೇಲೆ ನೀವು ಒಂದು ಕಾಲ್ ಟ್ರೇಡ್ನ ಪ್ಲ್ಯಾನ್ ಮಾಡಿ ಇಲ್ಲಿವರೆಗೆ. ಸೊ ಮತ್ತೆ ಇಲ್ಲಿಂದ ಮಾರ್ಕೆಟು ನಮಗೆ ಸೆಲ್ಲಿಂಗ್ ಆಗುತ್ತೆ. ಸೊ ಆ ಸೆಲ್ಲಿಂಗ್ ಬಂದಮೇಲೆ ನೀವು ಈಸಿಯಾಗಿ ಸೆಲ್ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ ಕಂಪ್ಲೀಟಾಗಿ ಅದೇ ರೀತಿ ವರ್ಕ್ ಆಗಿದೆ. ಆಮೇಲೆ ಯಾರೆಲ್ಲ ನನ್ನ ವೀಡಿಯೋ ರೆಫರೆನ್ಸಾಗಿ ತೊಗೊಂಡಿದ್ರಿ ಅವ್ರಿಗೆಲ್ಲ ಕಂಪ್ಲೀಟಾಗಿ ಇದು ಅರ್ಥ ಆಗಿರುತ್ತೆ. ಸೊ ಅವರು ಅದೇ ಥರ ಒಂದು ಟ್ರೇಡ್ನ ಪ್ಲ್ಯಾನ್ ಮಾಡಿರ್ತಾರೆ, ಟ್ರೇಡ್ನು ಮಾಡಿರ್ತಾರೆ. ಸೊ ಇವಾಗ ನಾಳೆ ನಮ್ಮದು ನಿಫ್ಟಿ ಪ್ಲ್ಯಾನ್ ಏನು, ಬ್ಯಾಂಕ್ ನಿಫ್ಟಿ ಪ್ಲ್ಯಾನ್ ಏನು, sensex ಪ್ಲ್ಯಾನ್ ಏನು ಅನ್ನೋದು ನೋಡೋದಾದರೆ ನೋಡಿ, ಕ್ಲಿಯರ್ ಕಟ್ಟಾಗಿ ನಿಮಗಿಲ್ಲಿ ನಾನು ಹೇಳ್ಕೊಡ್ತೀನಿ. ನೋಡಿ, ಈ ಝೋನಲ್ಲಿ market ಏನಾರು ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಈ ಝೋನ್ ಹತ್ರ ಬರೋವರೆಗೂ ವೆಯ್ಟ್ ಮಾಡಿ, ಬಂದು ಸ್ಟೇಬಲ್ ಆಗಿ ನಿಂತು ಇಲ್ಲಿ ಹೈಯರ್ ಲೋ ಮಾಡಿ, ಏನಪ್ಪ ಕಂಪ್ಲೀಟಾಗಿ ಹೈಯರ್ ಲೋ ಮಾಡಿಕೊಂಡು ರೀಟೆಸ್ಟ್ ಮಾಡಿಕೊಂಡು ಈ ಝೋನು ಇಲ್ಲಿ ಬಂದು ಬರುತ್ತಲ್ಲ, ಈ ಝೋನು ಇಲ್ಲಿಗೆ ಬಂದು ಸ್ಟೇಬಲ್ ಆಗಿ ಈ ಥರ ರೀಟೆಸ್ಟ್ ಮಾಡಿಕೊಂಡು ಈ ರೀಟೆಸ್ಟ್ಮೆಂಟ್ ಬ್ರೇಕ್ ಮಾಡಬೇಕಾದ್ರೆ ನೀವು ಕಾಲ್ ಟ್ರೇಡ್ನ ಪ್ಲ್ಯಾನ್ ಮಾಡಿ. ನಾಳೆ ನಿಫ್ಟಿ ಎಕ್ಸ್ಪೈರಿ ಇದೆ, ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಿ. ಡಿ ಕೆ ಪ್ರಾಬ್ಲಮ್ಮು ತುಂಬ ಇರುತ್ತೆ. ಈ ಡಿ ಕೆ ಪ್ರಾಬ್ಲಮ್ ತುಂಬ ಇರ್ಬೇಕಾದ್ರೆ ನಮಗೆ ಲಾಸಸ್ ತುಂಬ ಜಾಸ್ತಿ ಆಗುತ್ತೆ, ಓಕೆನಾ? ಸೊ ಈ ಒಂದು ಝೋನ್ನ ಬ್ರೇಕೌಟ್ ಮಾಡಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ನೀವು ಫಸ್ಟ್ ಟಾರ್ಗೆಟು, ನಿಮ್ಮದು ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟು ಅಂತ ಇಟ್ಕೊಳ್ಳಿ. ಇನ್ನೂ ಮ್ಯಾಕ್ಸಿಮಮ್ ಇದನ್ನೂ ಬ್ರೇಕೌಟ್ ಮಾಡ್ತು ಮಾರ್ಕೆಟು ಅಂದರೆ ಇಲ್ಲೇನು ನಾನು blue colour red colour line ಹಾಕಿದ್ದೀನಿ, ಇಲ್ಲಿಂದ ಇಲ್ಲಿಗೆ ನಿಮ್ಮದು ಥರ್ಡ್ ಟಾರ್ಗೆಟ್ ಅಂತ ಇಟ್ಕೊಳ್ಳಿ. ಮತ್ತೆ market ಇಲ್ಲಿಗೆ ಬಂತು, ಈ ಥರ ಹೈಯರ್ ಲೋ ಹೈಯರ್ ಲೋ ಮಾಡ್ತು. ಹೈಯರ್ ಲೋ ಮಾಡ್ಬೇಕಾದ್ರೆ ಮತ್ತೆ ಇಲ್ಲಿಂದ ನೀವು ಪುಟ್ ಟ್ರೇಡ್ಗೆ ಒಂದು ಪ್ಲ್ಯಾನ್ನ ಮಾಡಿಕೊಂಡು ನೀವು ಪುಟ್ ಟ್ರೇಡ್ನ ಪ್ಲ್ಯಾನ್ ಮಾಡಿ ಅಂತ ನಾನು ಹೇಳ್ತೀನಿ. ಏನಕ್ಕಪ್ಪ ಅಂದರೆ ಇಲ್ಲಿ ಸೆಲ್ಲರ್ಸ್ ಆ್ಯಕ್ಟಿವ್ ಇದ್ದಾರೆ, ಇಲ್ಲ ಇಲ್ಲಿ ಸೆಲ್ಲರ್ಸ್ ಕೂತಿದ್ದಾರೆ. ಏನಕ್ಕೆ ಅಂದರೆ ಯಾರೆಲ್ಲ ಒಂದು ಟ್ರೇಡ್ನ ತೊಗೊಂಡು ಅವ್ರು ಹೋಲ್ಡ್ ಮಾಡ್ಕೊಂಡು ಕೂತಿದ್ದಾರೆ, ಅವರಿಲ್ಲಿ ಸೆಲ್ ಆಫ್ ಮಾಡೋಕ್ಕೆ ರೆಡಿ ಇದ್ದಾರೆ. ಸೊ ಅದಕ್ಕೋಸ್ಕರ ಏನಪ್ಪ ಅಂದರೆ ನಾವು ಅವ್ರ ಜೊತೆನೇ ಬರಬೇಕು, ಅವ್ರ ಜೊತೆನೇ ಟ್ರೇಡ್ನ ತೊಗೋಬೇಕು, ಅವ್ರ ಜೊತೆನೇ ನಾವು ಮೂಮೆಂಟ್ ಕೊಟ್ಟಾಗ ನಾವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟ್ ಇಟ್ಕೊಂಡು ಸೆಕೆಂಡ್ ಟಾರ್ಗೆಟ್ ಥರ್ಡ್ ಟಾರ್ಗೆಟ್ ಅಂತ ಇಟ್ಕೊಂಡು ಮತ್ತಿಲ್ಲಿ ಕರೆಕ್ಷನ್ ಬರ್ಬೋದು. ಮೋಸ್ಟ್ಲಿ ಕರೆಕ್ಷನ್ ಬಂದು ಮತ್ತೆ ಈ ಥರ ಸ್ವಿಂಗ್ನ ಕ್ರಿಯೇಟ್ ಮಾಡಿ ಈ ರೀತಿ ಮಾರ್ಕೆಟು ಮೇಲೋಗೋ ಚಾನ್ಸಸ್ಸು ತುಂಬ ಇದೆ. ಸೊ ಕೇರ್ಫುಲ್ಲಾಗಿ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಏನಾದರೂ market ನಾಳೆ ಏನು ಒಂದು ಸ್ಮಾಲ್ ಗ್ಯಾಪ್ ಅಪ್ ಅಂತ ಕೊಡ್ತು ಅಂದ್ಕೊಳ್ಳಿ, ಮೋಸ್ಟ್ಲಿ ಇಲ್ಲೇ ಕೊಡ್ತಾನೆ. ಇಲ್ಲಿ ಕೊಟ್ಟಾಗ್ಲೂ ಅಷ್ಟೇ ವೆಯ್ಟ್ ಮಾಡಿ. ಈ ಫಸ್ಟ್ ಕ್ಯಾಂಡ್ಲು ಬಂದು ಸ್ಟೇಬಲ್ ಆಗೋವರೆಗೂ ವೆಯ್ಟ್ ಮಾಡಿ, ಮತ್ತೆ ಅವನು ಈ ಝೋನಿಗೆ ಬಂದು ರೀಟೆಸ್ಟ್ ಕೊಟ್ಟೇ ಕೊಡ್ತಾನೆ. ರೀಟೆಸ್ಟ್ಮೆಂಟ್ ಕೊಟ್ಟು ಈ ಝೋನ್ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಮತ್ತೆ ನೀವು ಕಾಲ್ ಸೆಟ್, ನಾನು ಇವಾಗ ಏನು ಹೇಳಿದೆ ಅದನ್ನೇ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನೀವು ಈ ರೀತಿ ಸೆಟಪ್ನ ಪ್ಲ್ಯಾನ್ ಮಾಡ್ಕೊಳ್ಳೋದ್ರೆ ಮಾತ್ರ ನೀವು ಒಂದು ಒಂದು ಪ್ರಾಫಿಟಬಲ್ ಆಗಿ ನೀವು ಟ್ರೇಡರ್ಸ್ ಆಗೋದು, ಇಲ್ಲ ಅಂದರೆ ತುಂಬ ರಿಸ್ಕ್ ಇರುತ್ತೆ. ಸೊ ಅದೇ ರೀತಿ ಇಲ್ಲಿ market ಇಲ್ಲಿ ಈ ಥರ ಬಂದು ಈ ಥರ ಹೈಯರ್ ಲೋ ಕ್ರಿಯೇಟ್ ಮಾಡಿ ಮತ್ತೆ ಈ ಥರ ಇಲ್ಲಿ ಝೋನ್ಗಷ್ಟೇ ನೀವು ಒಂದು ಪುಟ್ಟು ಟ್ರೇಡ್ನ, ಒಂದು ಸ್ಮಾಲ್ ಸ್ಕ್ಯಾಲ್ಪಿಂಗ್ನ ನೀವು ಪ್ಲ್ಯಾನ್ ಮಾಡಬೇಕಾಗಿರುತ್ತೆ. ಸೊ ಏನಕ್ಕೆ ಅಂದರೆ ಆಲ್ಮೋಸ್ಟ್ ಆಲ್ market ಇಲ್ಲಿಂದನೇ ಕರೆಕ್ಷನ್ ತಗೊಂಡು ಈ ಥರ ಮೇಲೋಗೋ ಚಾನ್ಸಸ್ಸು ನಾಳೆ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಇನ್ನು ಒಂದು ಪರ್ಸೆಂಟ್ ಅಷ್ಟೇ ಈ ಝೋನ್ನ ಬ್ರೇಕ್ಔಟ್ ಮಾಡಿದ್ರೆ market ಒಂದು ಈಸಿಯಾಗಿ ಇಲ್ಲಿಂದ ಇಲ್ಲಿವರೆಗೆ ಪುಟ್ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಪುಟ್ ಟ್ರೇಡ್ ಮತ್ತು ಇಲ್ಲಿಗೆ ಬಂದು ಇಲ್ಲಿ ಸ್ವಲ್ಪ ಕರೆಕ್ಷನ್ ತೊಗೊಂಡು ಹೈಯರ್ ಲೋ ಕ್ರಿಯೇಟ್ ಮಾಡಿಕೊಂಡು ಮತ್ತು ಇಲ್ಲಿಂದ ತೊಗೊಂಡಾಗ ನೀವು ಇಲ್ಲಿಂದ ನೀವು ಕಾಲ್ ಟ್ರೇಡ್ಗೆ ನೀವು ಪ್ಲ್ಯಾನ್ ಟ್ರೇಡ್ನ ನೀವು ಪ್ಲ್ಯಾನ್ ಮಾಡ್ಕೋಬೋದು. ಸೊ ನಿಮ್ಗೆ ಈಸಿಯಾಗಿ ಒಂದು ಟ್ರೇಡ್ ಸಿಗುತ್ತೆ, ಒಂದು ಪ್ಲ್ಯಾನು ಸಿಗುತ್ತೆ. ಸೊ ನೀವು ಇಲ್ಲಿ ಪುಟ್ ಟ್ರೇಡ್ನ ಅವಾಯ್ಡ್ ಮಾಡೋದು ಈ ಝೋನು ಇಲ್ಲೇನು ನೋಡಿ, ಈ ಝೋನಿಂದ ನಾನು ಏನು ಹೇಳಿದೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಝೋನಲ್ಲಿ ನೀವು ಪುಟ್ ಟ್ರೇಡ್ನ ಅವಾಯ್ಡ್ ಮಾಡೋದು ನೂರಕ್ಕೆ ನೂರು ಬೆಟರ್. ಕನ್ಫರ್ಮೇಷನ್ ಟ್ರೇಡ್ನ ತೊಗೋತೀನಿ ಅಂದರೆ ಈ ಝೋನ್ ಬ್ರೇಕ್ಔಟ್ ಆದರೆ ಮಾತ್ರ ಇಲ್ಲಿಂದ ಇಲ್ಲಿವರೆಗೆ ನೀವು ಕನ್ಫರ್ಮೇಷನ್ ಟ್ರೇಡ್ನ ತೊಗೊಂಡು ನಿಮ್ಮ ಟ್ರೇಡ್ ಸೆಟಪ್ನ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಷ್ಟು ನಿಫ್ಟಿ ಪ್ಲ್ಯಾನ್ ಆಗಿರುತ್ತೆ. ಈಗ sensex sensex ಪ್ಲ್ಯಾನ್ ಏನು ನಾಳೆ ನೋಡಿ. ಸೆನ್ಸೆಕ್ಸಲ್ಲೂ ಅಷ್ಟೇ ಇಲ್ಲಿ ಆಲ್ರೆಡಿ ಝೋನ ಹಾಕ್ಕೊಟ್ಟಿದ್ದೀನಿ. ಈ ಝೋನಲ್ಲಿ ನಿಮ್ಮ ಟ್ರೇಡ್ ಪ್ಲ್ಯಾನ್ ಹೆಂಗಿರ್ಬೇಕಪ್ಪ ಅಂದರೆ ನೋಡಿ, ಆರಾಮಾಗಿ ಅದರಲ್ಲಿ ಹೆಂಗೆ ಪ್ಲ್ಯಾನ್ ಮಾಡಿದ್ರಿ ಸೇಮ್ ಇಲ್ಲಿ ಝೋನ್ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಬಂತು ಫಸ್ಟ್ ಕ್ಯಾಂಡಲ್ ಸ್ಟೇಬಲ್ ಆಯಿತು, ಮತ್ತು ರೀಟ್ರೇಸ್ಮೆಂಟ್ ತೊಗೊಂಡು. ಸೊ ಈ ಫಸ್ಟ್ ಕ್ಯಾಂಡಲ್ ಹೈ ಮತ್ತು ಲೋನ ಹಾಕ್ಕೊಳ್ಳಿ, ಫಿಫ್ಟೀನ್ ಮಿನಿಟ್ ಕ್ಯಾಂಡ್ಲು ಹೈ ಮತ್ತು ಲೋ ಹಾಕ್ಕೊಂಡು ಮತ್ತು ಈ ಝೋನಿಗೆ ರೀಟೆಸ್ಟ್ ಮಾಡಿದ್ಮೇಲೆ ಈ ಝೋನ್ ಬ್ರೇಕ್ಔಟ್ ಮಾಡಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟು, ಸೊ ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟ್ನ ನೀವು ಇಟ್ಕೋಬೋದು. ಸೊ ಮತ್ತೆ ಇಲ್ಲಿ market ಈ ಥರ ಹೈಯರ್ ಲೋ ಹೈಯರ್ ಲೋ ಮಾಡ್ಕೋಬೋದು. ನೋಡಿ ಇಲ್ಲೇನು ಹೈಯರ್ ಲೋ ಹೈಯರ್ ಲೋ ಮಾಡಿ ಸಡನ್ನಾಗಿ ಈ ಝೋನ್ ಬ್ರೇಕ್ಔಟ್ ಆದಮೇಲೆ ಇಲ್ಲಿ ಕೆಳಗೆ ಬಿದ್ದಾನೆ, ಆ ಥರ ಪುಟ್ ಟ್ರೇಡು ನಿಮಗೆ ಕೆಳಗೆ ಬಿರ್ಬೋದು. ಫರ್ದರ್ ಅದರ್ವೈಸ್ ಈ ಝೋನ್ ಬ್ರೇಕ್ಔಟ್ ಮಾಡಿ ಮತ್ತೆ ಮೇಲಾರು ಹೋಗ್ಬೋದು. ಸೊ ಈ ಝೋನಲ್ಲಿ ಸ್ವಲ್ಪ ನಿಮ್ಮ ಕಣ್ಣಿರಬೇಕು, market ಮೂಮೆಂಟ್ ಹೆಂಗೆ ಹೋಗುತ್ತೆ, ಎಲ್ಲಿ ಬೈಯರ್ಸ್ನ ಇನ್ವೈಟ್ ಮಾಡ್ತಾರಾ ಸೆಲ್ಲರ್ಸ್ನ ಇನ್ವೈಟ್ ಮಾಡ್ತಾರಾ ಅನ್ನೋ ರೀತಿ ನಿಮ್ಗೆ ಅಲ್ಲಿ ಕಣ್ಣಿದ್ರೆ ನಿಮ್ಗೆ ಆರಾಮಾಗಿ ನಿಮ್ಗೊಂದು ಟ್ರೇಡ್ ಸೆಟಪ್ಪು ಒಂದು ಟ್ರೇಡು ಸಿಗುತ್ತೆ, ಓಕೆನಾ. ಸೊ ಅಷ್ಟಾದಮೇಲೆ ಇದೇ ರೀತಿ ಇಲ್ಲಿ market ಮತ್ತು ಪುಟ್ ಸೈಡ್ ಏನಾದ್ರು ಬರ್ಬೇಕಾದ್ರೆ ನಮ್ಮ ಟ್ರ್ಯಾ ಟ್ರೇಡ್ ಪ್ಲ್ಯಾನ್ ಏನಪ್ಪ ಅಂದರೆ ಈ ಝೋನಲ್ಲಿ ನೋಡಿ, ಇಲ್ಲಿಂದ ಈ ಝೋನು ಈ ಝೋನು ಈ ಝೋನಲ್ಲಿ ನೀವು ಟ್ರೇಡ್ ಪ್ಲ್ಯಾನ್ ಮಾಡದೇ ಇದ್ರೇ ಒಳ್ಳೆಯದು. ಏನಕ್ಕೆ ಅಂದರೆ so if in case trade plan ಮಾಡ್ತೀನಿ ಅಂದರೆ ನೋಡಿ, ಬಂದು ಈ ಥರ ಹೈಯರ್ ಲೋ ಮಾಡಿ ಈ ಒಂದು ಲೋ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಇಲ್ಲಿಗೆ ನೀವು ಫಸ್ಟ್ ಟಾರ್ಗೆಟ್ ಇಡಬೇಕು. ಅದು ತುಂಬ ಹತ್ತಿರ ಐತೆ. ಸೊ ತುಂಬ ಹತ್ತಿರ ಇರೋದ್ರಿಂದ ನಮ್ಮದು ಟೀಟಾ ಡಿ ಕೆ ಆಗೋ ಚಾನ್ಸಸ್ಸು ತುಂಬ ಇದೆ ಮತ್ತು ನಮ್ಗೆ ಅಷ್ಟು ಪ್ರಾಫಿಟಬಲ್ ಆಗಿ ಆಗಲ್ಲ. ಒಂದು ಇದು ಫಸ್ಟು ನಿಮ್ಮ ಟಾರ್ಗೆಟ್ ಆದರೆ ಇದು ನಿಮ್ಮ ಸೆಕೆಂಡ್ ಟಾರ್ಗೆಟ್ ಆಗುತ್ತೆ. ಸೊ ಇಲ್ಲಿ ಸೆಕೆಂಡ್ ಟಾರ್ಗೆಟ್ ಆದಮೇಲೆ ಈ ಥರ ಮಾರ್ಕೆಟು ಕರೆಕ್ಷನ್ ತೊಗೊಳುತ್ತೆ, ಮತ್ತು ಮೇಲೋಗೋ ಚಾನ್ಸಸ್ ಇರುತ್ತೆ. ಏನಕ್ಕಪ್ಪ ಅಂದರೆ ಮಾರ್ಕೆಟು ಇವಾಗ ಒಂದೊಳ್ಳೆ ಬುಲ್ಲಿ ಸ್ಟ್ರೆಂತ್ ಇದೆ. ಸೊ ಬುಲ್ಲಿ ಸ್ಟ್ರೆಂತ್ ಇರೋದ್ರಿಂದ ಮಾರ್ಕೆಟ್ ಅಷ್ಟು ಈಸಿಯಾಗಿ ಬೀಳಲ್ಲ. ಅಷ್ಟು ಬೀಳಬೇಕು ಅಂದರೆ ಒಂದು ಬ್ಯಾಡ್ ನ್ಯೂಸೇ ಬರಬೇಕು ನಮಗೆ. ಆ ಬ್ಯಾಡ್ ನ್ಯೂಸ್ ಬಂದಾಗಷ್ಟೇ ನಮಗೆ ಮಾರ್ಕೆಟ್ ಕತೆ ಏನು ಅಂತ ಗೊತ್ತಾಗೋದು. ಸೊ ಅದೇ ರೀತಿ ಇಲ್ಲಿ ನೋಡಿ, if in case ಇಲ್ಲಿ ಗಂಟನೂ ಬಂತು ಅಂದರೆ ಪಕ್ಕ ಇಲ್ಲಿಂದ ನಮಗೆ ಮಾರ್ಕೆಟ್ ಒಂದು ಒಂದು ವ್ಯಾಲ್ಯೂಯಬಲ್ ಝೋನ್ ಆಗಿದೆ ಇದು. ಈ valuable zone order block zone ಇದು ಮಾರ್ಕ್ ಮಾಡಿಟ್ಟಿದ್ದೀನಿ. ಸೊ ಇಲ್ಲಿಂದ ಮತ್ತೆ ಕರೆಕ್ಷನ್ ಬಂದು ಮೇಲೋಗೋ ಚಾನ್ಸಸ್ಸು ಇರುತ್ತೆ, ಕಂಪ್ಲೀಟಾಗಿ ಮೇಲೋಗುತ್ತೆ ಇಲ್ಲಿಂದ ಕರೆಕ್ಷನ್ ಬಂದರೆ. ಸೊ ಪುಟ್ ಟ್ರೇಡು ಸ್ವಲ್ಪ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಸೊ ಕಾಲ್ ಟ್ರೇಡು ಕರೆಕ್ಷನ್ ಬಂತು ಅಂದರೆ ಆರಾಮಾಗಿ ನೀವು ಕಾಲ್ ಟ್ರೇಡ್ನ ಎತ್ಕೊಂಡು ನಿಮ್ಮ ಅನಾಲಿಸಿಸ್ನ ನೀವು ಪ್ಲ್ಯಾನ್ನ ನೀವು ತಕ್ಕಂತೆ ಮಾಡಿಕೊಂಡ್ರೆ ಬೆಟರ್ ಅಂತ ನಾನು ಅನ್ಕೋತೀನಿ. ಸೊ ಇಷ್ಟು ನಿಫ್ಟಿ sensex ಆಯಿತು. ಈಗ bank Nifty bank Nifty plan ಏನಪ್ಪ ಅಂದರೆ ನೋಡಿ, ಇಲ್ಲಿ ಆಲ್ರೆಡಿ ನಾನೊಂದು ಟ್ರೆಂಡ್ ಲೈನ್ ಹಾಕ್ಬಿಟ್ಟಿದ್ದೀನಿ. ಆಲ್ರೆಡಿ ಬ್ಯಾಂಕ್ ನಿಫ್ಟಿನೂ ಕಂಪ್ಲೀಟಾಗಿ ಆಲ್ ಟೈಮ್ ಹೈನ ಹೋಗಿತ್ತು. ಸೊ ಇದೇನು ಟ್ರೆಂಡ್ ಲೈನ್ ಹಾಕ್ಕೊಟ್ಟಿದ್ದೀನಿ, ಆ ಟ್ರೆಂಡ್ ಲೈನ ರೆಫ್ರೆನ್ಸಾಗಿ ಯೂಸ್ ಮಾಡಿಕೊಂಡು ನಾಳೆ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇವಾಗ ನಾಳೆ ಏನಾದರೂ ಮಾರ್ಕೆಟು ನೋಡಿ ಇಲ್ಲಿ ಬುಲ್ಲಿ ಸ್ಟ್ರೆಂತ್ ಇದೆ, ಇಲ್ಲಿ ಬಂದು ಈ ಥರ ಬ್ರೇಕೌಟ್ ಕೊಟ್ಟು ಮತ್ತು ಇಲ್ಲಿ ಬಂದು ರೀಟ್ರೇಸ್ಮೆಂಟ್ ತೊಗೊಂಡು ಈ ಟ್ರೆಂಡ್ ಲೈನ್ ಸಪೋರ್ಟು ತೊಗೊಂಡು ಮತ್ತು ಈ ಟ್ರೆಂಡ್ ಲೈನ್ ಸಪೋರ್ಟ್ ತೊಗೊಂಡು ಈ ಥರ ಈ ಒಂದು ಝೋನ್ನು ಬ್ರೇಕೌಟ್ ಮಾಡಿ ಈ ಝೋನ್ನು ಬ್ರೇಕೌಟ್ ಮಾಡಬೇಕಾದ್ರೆ ನೀವು ಈಸಿಯಾಗಿ ಇಲ್ಲಿಂದ ಇಲ್ಲಿವರೆಗೆ ಒಂದು ಕಾಲ್ನ ಎತ್ಕೋಬೋದು. ಅದೇ ರೀತಿ ಮಾರ್ಕೆಟು ಇಲ್ಲಿ ಹೈಯರ್ ಲೋ ಕ್ರಿಯೇಟ್ ಮಾಡಿಕೊಂಡು ಸ್ವಿಂಗ್ಸ್ನ ಕ್ರಿಯೇಟ್ ಮಾಡ್ಕೋಬೇಕಾದ್ರೆ ಈ ಸ್ವಿಂಗ್ ಬ್ರೇಕೌಟ್ ಮಾಡಬೇಕಾದ್ರೆ ಮತ್ತೆ ನೀವು ಪುಟ್ ಟ್ರೇಡ್ನ ಎತ್ಕೋಬೋದು. ಇಲ್ಲಿ ಫಸ್ಟ್ ಟಾರ್ಗೆಟು ಈ ಝೋನ್ನು ಬ್ರೇಕೌಟ್ ಮಾಡ್ತು ಅಂದರೆ ಈ ನಿಮ್ಮ ಟ್ರೆಂಡ್ ಲೈನ್ಗೆ ಸೆಕೆಂಡ್ ಟಾರ್ಗೆಟು ಅಂತಲೂ ಇಟ್ಕೋಬೋದು. ಸೊ ಮತ್ತೆ ಮಾರ್ಕೆಟ್ ಈ ಥರ ಬಂದು ಈ ಥರ ಆಗಿ ಮತ್ತೆ ಮೇಕ್ ಹೋಗೋ ಚಾನ್ಸಸ್ಸು ತುಂಬ ಇದೆ. ಕೇರ್ಫುಲ್ಲಾಗಿ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಒಂದು ಕಾಲ್ ಸೈಡ್ ಟ್ರೇಡ್ ಆಯಿತು ಬ್ಯಾಂಕ್ ನಿಫ್ಟಿಲಿ. ಅದೇ ಥರ ಬ್ಯಾಂಕ್ ನಿಫ್ಟಿಲಿ ನೀವು ಪುಟ್ ಟ್ರೇಡ್ ಮಾಡ್ತೀನಿ ಅಂದರೆ ಈ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಇದೆಯಲ್ಲ, ಆ ಒಂದು ರೆಸಿಸ್ಟೆನ್ಸ್ ಇದೆಯಲ್ಲ, ಸೊ if in case ಇಲ್ಲಿ ಫ್ಲಾಟ್ ಓಪನ್ ಆಗಿ ಮಾರ್ಕೆಟ್ ಈ ಥರ ಬಂದು ಈ ಒಂದು ಝೋನಿಗೆ ಟಚ್ ಆಗಿ ಮತ್ತೆ ಇಲ್ಲಿ ಬೀಳಬೇಕಾದ್ರೆ ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ. ಸೊ ಈ ಝೋನ್ ಬ್ರೇಕೌಟ್ ಮಾಡಬೇಕಾದ್ರೆ ಮಾಡೋವರೆಗೂ ವೆಯ್ಟ್ ಮಾಡಿರಿ. ಈ ವೆಯ್ಟ್ ಮಾಡಿ ನೀವು ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟು ಮತ್ತು ಇಲ್ಲಿಂದ ಇಲ್ಲಿಗೆ ನೀವು ಸೆಕೆಂಡ್ ಟಾರ್ಗೆಟ್ನ ಇಟ್ಕೋಬೋದು. If in case market ಏನಾದರೂ ಇಲ್ಲಿಂದನೇ ಈ ಥರ ಹೈಯರ್ ಲೋ ಕ್ರಿಯೇಟ್ ಮಾಡಿಕೊಂಡು ಮೇಲೆ ಹೋಗೋ ಚಾನ್ಸಸ್ ಇದೆ. ಅದರ್ವೈಸ್ ಮಾರ್ಕೆಟು ಇಲ್ಲಿಗೆ ಬಂದು ಇಲ್ಲಿಂದ ಕರೆಕ್ಷನ್ ತೊಗೊಂಡು ಮೇಕ್ ಹೋಗೋ ಚಾನ್ಸಸ್ ಇದೆ. ಸೊ ಡಿಪೆಂಡ್ಸ್ ಆನ್ ನಮ್ಮ ಮೇನ್ ಝೋನ್ ಕೊಟ್ಟಿದ್ದೀನಿ, ಆ ಝೋನ್ನ ಗುರ್ತು ಮಾಡ್ಕೊಳ್ಳಿ ನೀವು, ಅಕಾರ್ಡಿಂಗ್ ಆ ಥರ ಪ್ಲ್ಯಾನ್ ಮಾಡಿ. ಸಿಂಪ್ಲಿ ನೀವು ತೊಗೊಳ್ಳೋದು ಬಿಡೋದು ರ್ಯಾಂಡಮ್ ಆಗಿ ಇಮ್ಯಾಜಿನೇಷನಲ್ಲಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಸೊ ಯಾರು ಸುಧಾ ಹಂಡ್ರೆಡ್ ಪರ್ಸೆಂಟು ಅಚೀವ್ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಒಂದೊಂದು ದಿನ ಒಂದೊಂದು ಮೈಂಡ್ ಸೆಟ್ಟಲ್ಲೇ ಮಾಡ್ತಾರೆ, ಒಂದೊಂದು ದಿನ ಒಂದೊಂದು ರೀತಿ ವರ್ಕ್ ಆಗುತ್ತೆ. ಸೊ ಕೇರ್ಫುಲ್ಲಾಗಿ ಟ್ರೇಡ್ನ ನಿಮ್ಮ ಟ್ರೇಡ್ ಸೆಟಪ್ನ ಮಾಡ್ಕೊಳ್ಳಿ. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಇನ್ಫಾರ್ಮ್ ಮಾಡಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.